Hi guys, welcome back to my new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನು ಇವತ್ತಿನ ಬ್ಲಾಗ್ನಲ್ಲಿ ಎಣ್ಣೆ ಬದನೆಕಾಯಿ ಅಂದರೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಳಬೇಕು ಅಂದರೆ ಎಣ್ಗಾಯಿ ಮುಳುಗಾಯಿನ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಮುಳುಗಾಯಿ ಜೊತೆ ಖಡಕ್ಕಾಗಿರೋಂಥ ಜೋಳದ ರೊಟ್ಟಿನೂ ಮಾಡ್ತಾಯಿದ್ದೀನಿ. ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ಒಂದು ಸಾರಿ ನೋಡಿ. ಗೈಸ್, ನಾನಿವಾಗ ಮುಳುಗಾಯಿನ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಸಾಲ ಏನೇನು ಬೇಕು ಅಂದರೆ 2 ಈರುಳ್ಳಿ, ಸ್ವಲ್ಪ ಕೊಬ್ಬರಿ, 2 ಟೊಮ್ಯಾಟೊ, ಸ್ವಲ್ಪ ಕರಿಬೇವು, ಸ್ವಲ್ಪ ಹುಣಸೆಹಣ್ಣು, ಮತ್ತು ಹಾಗೆ ನಾನು ಒಂದು ಹಂಚಲ್ಲಿ ಹಸಿ ಶೇಂಗಾನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಗೈಸ್ ನೋಡಿ, ಇವಾಗ ಒಂದು ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ, ಟೊಮ್ಯಾಟೊ, ಕೊಬ್ಬರಿ, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ಹಾಗೆ ಸಾಸಿವೆ, ಜೀರಿಗೆ ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಬೆಳಗಡ್ಲಿ ಕೂಡ ಆ್ಯಡ್ ಮಾಡಬೇಕು ನಾವು. ನಾನು ಬೆಳಗಡ್ಲಿನ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಗೋರಳ್ ಪೌಡರ್ ಅಂತ ಬರುತ್ತೆ ಅಲ್ವಾ, ಗೋರಳ್ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಸಿಪ್ಪೆ ತೆಗೆದು ಹುರಿದಿರೋ ಅಂಥ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಒಂದೆರಡು ರೌಂಡು ಮಿಕ್ಸಿ ಮಾಡಿದ್ದಾದಮೇಲೆ ಒಂದು 2 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕಿಬಿಟ್ಟು ಮತ್ತೆ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ ನೀರು ಹಾಕಿಬಿಟ್ಟು. ನೆಕ್ಸ್ಟ್ ನಾನು ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿನ. ಈಗ ಮಸಾಲೆ ಎಲ್ಲ ರುಬ್ಕೊಂಡು ಬಂದ್ವಿ ಅಲ್ವಾ, ಆ ಮಸಾಲಾಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಉಪ್ಪನ್ನ ಟೇಸ್ಟ್ ನೋಡಿಕೊಂಡು, ಉಪ್ಪನ್ನ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಉಪ್ಪನ್ನ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಎಣ್ಣೆಕಾಯಿ ಅಂದರೆ ಮುಳುಗಾಯಿನ ಚೆನ್ನಾಗಿ ಫ್ರೈ ಮಾಡಿಟ್ಕೊಂಡಿದ್ವಿ ಅಲ್ವಾ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಳುಗಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಮೊದಲೇ. ಆ ಮುಳುಗಾಯಿನ ಈಗ ಕಟ್ ಮಾಡಿರೋಂಥ ಮುಳುಗಾಯಿಗೆ ಈ ಥರ ಫ್ಲವರ್ ಥರ ಕಟ್ ಮಾಡಿ ಇಟ್ಕೊಂಡಿರಬೇಕು ಮುಳುಗಾಯಿನ ಫ್ರೈ ಮಾಡೋಕ್ಕಿಂತ ಮುಂಚೆ. ಸೊ ನಾನು ಫಸ್ಟೇ ಮುಳುಗಾಯಿನ ಕಟ್ ಮಾಡಿಬಿಟ್ಟು ತೊಳೆದು ಆಮೇಲೆ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಇವನ್ನ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡಿ, ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಬಂದೆ ಅಲ್ವಾ. ಈ ಮಸಾಲದಲ್ಲಿ 2 ಈರುಳ್ಳಿ, 2 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಇದಿಷ್ಟು ಹಾಕಿದ್ದೀನಿ. ಹಾಗೆ ಶೇಂಗಾ, ಬೆಳಗಡ್ಲಿ, ಗೋರಾಳ್ ಪೌಡರು ಇದಿಷ್ಟು ಹಾಕಿಬಿಟ್ಟು ಆಮೇಲೆ ಧನಿಯಾ, ಖಾರದ ಪುಡಿ ಎಲ್ಲ ಹಾಕಿದ್ವಿ ಅಲ್ವಾ, ಅದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬಂದಿದ್ದಾದಮೇಲೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇವಾಗ ಈ ಥರ ಫ್ಲವರ್ ಥರ ಕಟ್ ಮಾಡಿರ್ತೀವಿ ಅಲ್ವಾ ಮುಳುಗಾಯಿನ, ಅದಕ್ಕೆ ಚೆನ್ನಾಗಿ ಮಸಾಲಾನ ಈ ರೀತಿ ತುಂಬ್ಕೊಳ್ಬೇಕು.
ನೀಟಾಗಿ ಅದು ಮಸಾಲ ಎಲ್ಲ ಒಳಗಡೆ ಹೋಗೋ ರೀತಿ ಈ ರೀತಿ ತುಂಬಿ ಒಂದೊಂದೇ ತೊಗೊಂಡ್ಬಿಟ್ಟು ಎಲ್ಲ ನೀಟಾಗಿ ತುಂಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಗೈಸ್, ನಾನು ಇದಕ್ಕೆ ಗೋರಾಳ್ ಪೌಡರ್ನ ಹಾಕಿದ್ದೀನಿ. ಗೋರಾಳ್ ಇರುತ್ತೆ ಅಲ್ವಾ, ಅದನ್ನು ಇದ್ದರೆ ಬೇಕಿದ್ರೆ ನಾವು ಅದನ್ನು ಹಂಚಲ್ಲಿ ಹುರಿದ್ಬಿಟ್ಟು ಮತ್ತು ಎಳ್ಳೆಲ್ಲ ಹಾಕ್ತಾರೆ ಇದಕ್ಕೆ. ನಾನು ಎಳ್ಳು ಎಲ್ಲ ಏನು ಸೇರ್ಸೋಕೆ ಹೋಗಿಲ್ಲ, ಬರೀ ನಾನು ಕಡಲೆ ಹಾಗೆ ಶೇಂಗಾನ ಹುರಿದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಮತ್ತು ನಾನು ಗೋರಳ್ ಪೌಡರ್ ಆ್ಯಡ್ ಮಾಡಿದ್ದೀನಿ. ಗೋರಳಿದ್ದರೆ ಅದನ್ನು ಬಿಸಿ ಮಾಡಿಬಿಟ್ಟು ಅದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ಬೋದು. ನಾನು ಪೌಡರ್ ಇತ್ತು ಅಂತ ಪೌಡರ್ ಹಾಕಿದೆ. ಹಾಗೆ ಎಳ್ಳು ಆ ಥರ ಏನನ್ನೂ ಹಾಕಿಲ್ಲ. ನಾನು ಸಿಂಪಲಾಗಿ ಈ ರೀತಿ ಯಾವಾಗಲೂ ಮಾಡ್ತೀನಿ. ಇದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ಎಣ್ಗಾಯಿ. ಈ ರೆಸಿಪಿನ ಬಿಗಿನರ್ಸ್ ಕೂಡ ಮಾಡ್ಬೋದು, ಈಸಿಯಾಗಿ ಮಾಡ್ಕೋಬೋದು. ಗೈಸ್, ನಾವು ಆದಷ್ಟು ಕಡಿಮೆ ಕ್ವಾಂಟಿಟೀಲಿ ಎಲ್ಲ ಐಟಮ್ಸ್ನ ನಾವು ಯೂಸ್ ಮಾಡಬೇಕು. ಏನಕ್ಕೆ ಅಂದರೆ ಇದು ರುಬ್ಬಿದ ಮೇಲೆ ಜಾಸ್ತಿ ಮಸಾಲ ಆಗುತ್ತೆ ಅಲ್ವಾ. ಸೊ ಹಾಗದಕ್ಕೆ ನಾವು ಎಷ್ಟು ಮುಳುಗಾಯಿ ತೊಗೊತೀವೋ ಅದ್ರ ಮೇಲೆ ಮಸಾಲಾನ ನಾವು ರುಬ್ಕೋಬೇಕು. ಕಡಿಮೆ ಕ್ವಾಂಟಿಟಿ ಜಾಸ್ತಿ ಕ್ವಾಂಟಿಟಿ ನೋಡ್ಕೊಂಬಿಟ್ಟು ಮಾಡ್ಕೊಳ್ಳೋದು. ಇದು ಗೈಸ್ ನೋಡಿ, ನಾನಿವಾಗ ಎಲ್ಲ ಮುಳುಗಾಯಿಗೆ ಈ ಥರ ಮಸಾಲ ಎಲ್ಲ ನೀಟಾಗಿ ತುಂಬಿಟ್ಟು ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಇವಾಗ ಒಂದು ಬಾಣಲೆ ತೊಗೊಂಡು ಗ್ಯಾಸನ್ನು ಆನ್ ಮಾಡ್ಕೊಂಬಿಟ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿದ್ಮೇಲೆ ನಾನು ಈರುಳ್ಳಿ ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ ಒಗ್ಗರಣೆಗೆ. ಡೈರೆಕ್ಟಾಗಿ ಎಣ್ಣೆ ಬಿಸಿ ಆದ ತಕ್ಷಣ ನಾವು ಮಸಾಲ ಎಲ್ಲ ತುಂಬಿದ್ದೀವಲ್ವ, ಆ ಮಸಾಲ ತುಂಬಿರೋ ಅಂಥ ಮುಳುಗಾಯಿನ ಬಾಣಲೆಗೆ ಹಾಕಿಬಿಟ್ಟು ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆಲ್ರೆಡಿ ಒಂದು ಸತಿ ನಾವು ಮುಳುಗಾಯಿನ ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಮಸಾಲ ತುಂಬಿಟ್ಟು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ತುಂಬಿ ಫ್ರೈ ಮಾಡಿದ್ದಾಗಿದ್ಮೇಲೆ ಉಳಿದಿರೋ ಅಂಥ ಮಸಾಲಾನ ನೀರು ಹಾಕಿಬಿಟ್ಟು ಅದನ್ನು ನೀರಲ್ಲಿ ಕಲಿಸ್ಬಿಟ್ಟು ಅದೆಲ್ಲ ಮಸಾಲಾನು ಇದು ಮುಳುಗಾಯಿಗೆ ಫ್ರೈ ಮಾಡ್ತಿದ್ದೀವಲ್ವ ಇದರಲ್ಲಿ ಸುರುಕೊಳ್ತಾ ಇದ್ದೀನಿ. ಗೈಸ್ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ಲು ಫ್ರೈ ಆಗಿದೆ. ಮುಳುಗಾಯಿ ಆಲ್ರೆಡಿ ಬೇಗನೆ ಫ್ರೈ ಆಗುತ್ತೆ. ನಾನು ಉಳಿದಿರೋಂಥ ಮಸಾಲ ಎಲ್ಲ ಇದಕ್ಕೆ ಸುರಿತಾ ಇದ್ದೀನಿ. ಇದು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ. ನಾವು ನೀರು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ಹಾಕಬೇಕು. ಇದು ಏನಕ್ಕೆ ಅಂದರೆ ಗ್ರೇವಿ ಥರ ತಿಕ್ಕಾಗಿ ಮಾಡೋದಲ್ವ. ನಾನು ಇಷ್ಟು ಒಂದು ಲೋಟ ನೀರು ಹಾಕಿದ್ದೀನಿ, ಬಟ್ ಇದು ಕುದ್ಮೇಲೆ ಲಾಸ್ಟಲ್ಲಿ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಗೈಸ್, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಫುಲ್ಲು ಗಟ್ಟಿಯಾಗಿತ್ತು ಅದು, ಗ್ರೇವಿ ಥರ ಆಗಿತ್ತು, ಒಳ್ಳೆ ಸಖತ್ತಾಗಿ ಟೇಸ್ಟ್ ಬಂದಿತ್ತು. ಇವಾಗ ಮುಳುಗಾಯಿ ಎಣ್ಗಾಯಿ ರೆಡಿ ಆಗ್ತಾಯಿದೆ. ಇದನ್ನು ನಾನು ಸಿಮ್ಮಲ್ಲಿ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಸಿಮ್ಮಲ್ಲೇ ಅದು ಮುಳುಗಾಯಿ ಎಣ್ಗಾಯಿ ರೆಡಿ ಆಗುತ್ತೆ ಗೈಸ್. ಹಾಗೆ ನಾನು ಇನ್ನೊಂದು ಕಡೆ ಗ್ಯಾಸ್ ಆನ್ ಮಾಡಿಬಿಟ್ಟು ಅದಕ್ಕೆ ಒಂದು ಪಾತ್ರೆ ಇಟ್ಟು ಒಂದು ಲೋಟ ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟನ್ನ ಹಾಕಿ ಚೆನ್ನಾಗಿ ಅದು ಕುದಿ ಬಂದಮೇಲೆ ಹಿಟ್ಟನ್ನ ಹಾಕ್ಬಿಟ್ಟು ಕೂಡಿಸಿ ನಾನು ಮುದ್ದೆ ಥರ ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ಮುದ್ದೆ ಥರ ಮಾಡಿಕೊಂಡು ಅದಕ್ಕೆ ಒಣ ಹಿಟ್ಟು ಹಾಕ್ಬಿಟ್ಟು ರೊಟ್ಟಿಗೆ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಾವು ರೊಟ್ಟಿ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಹಾಗೆ ಮಧ್ಯೆ ಮಧ್ಯೆನೂ ಹರಿಯೋದಿಲ್ಲ, ಸೈಡ್ ಕೂಡ ಏನೂ ಹರಿಯೋದಿಲ್ಲ. ನಾನು ಈ ಥರ ಉದ್ದಬೇಕಾದ್ರೆ ಈ ರೀತಿ ಮಾಡ್ಕೊಳ್ತೀನಿ. ಒಂದೊಂದು ಸರಿ ಅದು ರೊಟ್ಟಿ ಸೈಡಲ್ಲಿ ಏನಾದರೂ ಹರಿತಾ ಇದೆ ಅನ್ನೋ ಒಂದು ಅನಿಸ್ತು ಅಂದರೆ ಈ ಥರ ಸೈಡಲ್ಲಿ ಇದು ಮಾಡ್ತೀನಿ. ಹಾಗೇನು ಆಗಲಿಲ್ಲ ಅಂದರೆ ಡೈರೆಕ್ಟಾಗಿ ಉದ್ಕೊಂಡು ಹೋಗ್ತೀನಿ. ಗೈಸ್, ನಾನು ಯಾವಾಗಲೂ ರೊಟ್ಟಿ ಮಾಡೋದಕ್ಕೆ ಲಟ್ಟಣಿಗೆಗೆ ಈ ಥರ ಕವರ್ನ ಕಟ್ಟಿರ್ತೀನಿ. ಕವರ್ ಏನಕ್ಕೆ ಕಟ್ತೀವಿ ಅಂದರೆ ನಾವು ರೊಟ್ಟಿನ ಫಾಸ್ಟಾಗಿ ಉದ್ದುತ್ತಾ ಇರ್ತೀವಲ್ವ, ಆವಾಗ ಏನಾದರೂ ಅದು ಕವರ್ ಈ ಥರ ಕಟ್ಟಿದ್ವಿ ಅಂದರೆ ರೊಟ್ಟಿ ಬೇಗ ಹರಿಯೋದಿಲ್ಲ, ಮಧ್ಯದಲ್ಲೂ ಎಲ್ಲೂ ಹರಿಯೋದಿಲ್ಲ, ನೀಟಾಗಿ ರೊಟ್ಟಿ ಶೇಪ್ ಬರುತ್ತೆ. ಸೊ ಅದಕ್ಕೆ ನಾನು ಈ ಥರ ಕವರ್ನ ಕಟ್ಟಿರ್ತೀನಿ ರೊಟ್ಟಿ ಮಾಡಬೇಕಾದ್ರೆ. ಗೈಸ್, ಊರ ಕಡೆ ಅಂದರೆ ರೊಟ್ಟಿ ಮಾಡೋದಕ್ಕೆ ಅಂತಲೇ ರೊಟ್ಟಿ ಕಲ್ಲು ಅಂತ ಸಿಗುತ್ತೆ. ಅಲ್ಲಿ ಹಳ್ಳಿಗಳಲ್ಲಾದರೆ ಒಲೆ ಇರುತ್ತೆ, ಒಲೆ ಹತ್ರ ಕೂತ್ಕೊಂಡು ರೊಟ್ಟಿ ಕಲ್ಲಲ್ಲಿ ಚೆನ್ನಾಗಿ ನಾದ್ಕೊಂಬಿಟ್ಟು ರೊಟ್ಟಿನ ಬೇಯಿಸ್ತಾರೆ. ಇಲ್ಲಿ ಸಿಟಿಗಳಲ್ಲೆಲ್ಲ ರೊಟ್ಟಿ ಕಲ್ಲು ಆ ಥರ ಎಲ್ಲ ಏನೂ ಇರಲ್ಲ. ಸೊ ಹಾಗಾಗಿ ನಾನು ಸ್ಲ್ಯಾಬ್ ಮೇಲೆ ನೀಟಾಗಿ ಚೆನ್ನಾಗಿ ನಾದ್ಕೊಂಡು ಇಲ್ಲೇ ರೊಟ್ಟಿ ಉತ್ತಾ ಇದ್ದೀನಿ. ನಾನು ಕವರ್ ಮತ್ತು ಮಣೆ ಏನೂ ಇಟ್ಕೊಂಡಿಲ್ಲ. ನನಗೆ ಈ ಥರ ಸ್ಲ್ಯಾಬ್ ಮೇಲೆ ಉದ್ಬಿಟ್ಟೆ ಅಭ್ಯಾಸ. ಸೊ ಹಾಗಾಗಿ ನಾನು ಚಪಾತಿ ಆದ್ರೂ ಒಂದೊಂದು ಸರಿ ಮಣೆ ಇಟ್ಕೋತೀನಿ, ಇಲ್ಲ ಅಂದರೆ ಈ ಥರ ಸ್ಲ್ಯಾಬ್ ಮೇಲೇ ಉದ್ದುತ್ತೀನಿ. ನಾನು ರೊಟ್ಟಿ ಮಾತ್ರ ಯಾವಾಗಲೂ ಸ್ಲ್ಯಾಬ್ ಮೇಲೆ ನಾದ್ಬಿಟ್ಟು ಅಲ್ಲೇ ನಾನು ರೊಟ್ಟಿ ಉದ್ದೋದು. ಏನಕ್ಕೆ ಅಂದರೆ ಸ್ಲ್ಯಾಬು ಯಾವಾಗಲೂ ನಾನು ಕ್ಲೀನಾಗೇ ಇಟ್ಟಿರ್ತೀನಿ, ಸ್ವಲ್ಪನೂ ಗಲೀಜು ಏನಿರಲ್ಲ. ಮತ್ತು ರೊಟ್ಟಿ ಮಾಡೋಕ್ಕೂ ಮುಂಚೆ ನಾನು ಮತ್ತೆ ನೀಟಾಗಿ ಒರೆಸ್ಬಿಟ್ಟು ಚೆನ್ನಾಗಿ ಆಮೇಲೆ ಹಿಟ್ಟು ನಾದ್ಕೊಳ್ತೀನಿ. ಗೈಸ್ ನೋಡಿ, ಇವಾಗ ನಾನು ಒಂದು ಸ್ವಲ್ಪ ಹಿಟ್ಟು ತೊಗೊಂಬಿಟ್ಟು ಚೆನ್ನಾಗಿ ಉದ್ದಿ ಇವಾಗ ಹಂಚು ಕಾದಿದೆ, ಇವಾಗ ರೊಟ್ಟಿ ಹಾಕಿದ್ದೀನಿ. ರೊಟ್ಟಿ ಹಾಕಿದ ಮೇಲೆ ಈ ರೀತಿ ಬಟ್ಟೆಯಿಂದ ನೀರು ಹಚ್ಚಬೇಕು. ಇದನ್ನೇನಕ್ಕೆ ಹಚ್ತೀವಿ ಅಂದರೆ ಮೇಲೆ ಏನಾದರೂ ಒಣ ಹಿಟ್ಟು ಉಳಿದಿತ್ತು ಅಂದರೆ ಅದೆಲ್ಲದನ್ನು ಈ ನೀರು ಹಚ್ಚಿದಾಗ ಎಲ್ಲ ಹೋಗ್ಬಿಡುತ್ತೆ ಅಂತ. ನೆಕ್ಸ್ಟ್ ಹಾಗೆ ಇವಾಗ ರೊಟ್ಟಿ ಹಿಟ್ಟನ್ನ ಮತ್ತೆ ತೊಗೊಂಬಿಟ್ಟು ಮತ್ತೆ ಒಂದು ಸ್ವಲ್ಪ ಈ ಥರ ನಾದ್ಕೊಂಡು ಈ ಥರ ಉರುಳಿ ಮಾಡ್ಕೊಂಬಿಟ್ಟು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ರೌಂಡ್ ಶೇಪ್ ಬರೋ ಹಾಗೆ ರೊಟ್ಟಿ ಉದ್ದೋದು. ಒಂದು 2-3 ಸತಿ ರೊಟ್ಟಿ ಮಾಡ್ತಾಯಿದ್ರೆ ಅದೇ ಅದಾಗದೇ ಬಂದುಬಿಡುತ್ತೆ. ಆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಒಂದು 2-3 ಸತಿ ಟ್ರೈ ಮಾಡಿದರೆ ಸಾಕು, ರೊಟ್ಟಿ ಮಾಡೋಕ್ಕೆ ಬಂದುಬಿಡುತ್ತೆ. ಆ್ಯಕ್ಚುಲಿ ಸೇಮ್ ಚಪಾತಿ ಥರನೇ, ಆದರೆ ಚಪಾತಿನೇ ಸ್ವಲ್ಪ ಜಾಸ್ತಿ ಫೋರ್ಸಲ್ಲಿ ಉತ್ತಾರೆ. ಇದು ಅಂದರೆ ಸ್ವಲ್ಪ ಮೀಡಿಯಮ್ ಫೋರ್ಸ್, ಅಂದರೆ ನಿಧಾನವಾಗೇ ಉದ್ದಬೇಕಾಗುತ್ತೆ. ನಿಧಾನ ಅಂದರೆ ಹರಿಲಿಲ್ದಿರೋ ಥರ ಉದ್ದಬೇಕಾಗುತ್ತೆ. ಚಪಾತಿ ಹಿಟ್ಟಾದರೆ ಹರಿಯೋದಿಲ್ಲ, ನಾವು ಹೆಂಗೆ ಉದ್ದಿದ್ರೂ ಹರಿಯಲ್ಲ ಚಪಾತಿ. ಇದು ಅಕ್ಕಿ ರೊಟ್ಟಿ, ಈ ಥರ ರಾಗಿ ರೊಟ್ಟಿ, ಈ ಥರ ಜೋಳದ ರೊಟ್ಟಿಗಳಂದರೆ ಫಾಸ್ಟಾಗಿ ಉದ್ಬಿಟ್ರೆ ಅರ್ಧೋಗ್ಬಿಡ್ತವೆ ರೊಟ್ಟಿಗಳೆಲ್ಲ. ಅದಕ್ಕೆ ನೀಟಾಗಿ ಸ್ವಲ್ಪ ನೀಟಾಗಿ ನಿಧಾನವಾಗಿ ಉದ್ಕೊಂಡು ಈ ರೀತಿ ಉದ್ಕೊಂಡು ಬೇಯಿಸ್ಕೊಳ್ಬೇಕು ಗೈಸ್. ನೋಡಿ, ನಾನು ಈ ಕಡೆ ಒಂದು ರೊಟ್ಟಿನ ಹಾಗೆ ಉದ್ತಾ ಇದ್ದೀನಿ, ಹಂಚ ಮೇಲೆ ಇನ್ನೂ ಒಂದು ರೊಟ್ಟಿನ ಬೇಯಿಸ್ತಾ ಇದ್ದೀನಿ. ಹಾಗೆ ನನಗೆ ಇಲ್ಲಿ ಈ ಥರ ಸ್ಲ್ಯಾಬ್ ಮೇಲೇ ಉದ್ಬಿಟ್ಟು ಅಭ್ಯಾಸ. ಸೊ ಹಿಂಗೆ ಉದ್ಕೊಳ್ತಾ ಒಂದೊಂದೇ ರೊಟ್ಟಿನ ಬೇಯಿಸ್ತಾ ಇದ್ದೀನಿ. ಉರಿ ಸ್ವಲ್ಪ ಹೈ ಫ್ಲೇಮಲ್ಲೇ ಇರಬೇಕು, ಏನಕ್ಕೆ ಅಂದರೆ ಇಲ್ಲ ಅಂದರೆ ರೊಟ್ಟಿ ಎಲ್ಲ ನೀಟಾಗಿ ಬೇಯೋದಿಲ್ಲ. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ರೊಟ್ಟಿನ ಬೇಯಿಸ್ಕೊಳ್ಬೇಕು, ಮತ್ತು ಬೇಗನೆ ಸೀದೋಗ್ಬಿಡುತ್ತೆ. ಆವಾಗವಾಗ ರೊಟ್ಟಿನ ಈ ಥರ ತಿರುಗಿಸ್ತಾ ಇರಬೇಕು. ನಾವು ಕೈಯಲ್ಲಿ ತಿರುಗ್ಸೋಕ್ಕಾಗಿಲ್ಲ ಅಂದರೆ ಒಂದು ಬಟ್ಟೆ ಇಟ್ಕೊಂಡ್ಬಿಟ್ಟು ಈ ಥರ ಅದಕ್ಕೆ ಪ್ರೆಸ್ ಮಾಡ್ತಾಯಿದ್ರೆ ರೊಟ್ಟಿ ಫುಲ್ ಉಬ್ಕೊಳ್ಳುತ್ತೆ. ಸೊ ಹಾಗೆ ನಾನು ಉದ್ಕೊಳ್ತಾ ಬೇಯಿಸ್ತಾ ಇದ್ದೀನಿ. ಈ ರೊಟ್ಟಿ ಮಾತ್ರ ಸಖತ್ತಾಗಿರುತ್ತೆ ಗೈಸ್. ನಾನು ಯಾವಾಗಲೂ ಜೋಳದ ರೊಟ್ಟಿ, ನಮ್ಮ ಸೈಡ್ ಯಾವಾಗಲೂ ಜೋಳದ ರೊಟ್ಟಿನೇ ಮಾಡೋದು. ನಾವು ರಾಗಿ ರೊಟ್ಟಿ, ರಾಗಿ ಮುದ್ದೆ ಈ ಥರ ಎಲ್ಲ ಮಾಡಲ್ಲ ಜಾಸ್ತಿ. Rare of the time non veg ಮಾಡಿದಾಗ ರಾಗಿ ಮುದ್ದೆ ಮಾಡ್ತೀವಿ ಅಷ್ಟೇ. ರಾಗಿ ರೊಟ್ಟಿ ಜಾಸ್ತಿ ಮಾಡೋದೇ ಇಲ್ಲ ನಾವು. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರ ಏನು ಜಾಸ್ತಿ ಮಾಡಲ್ಲ. ಜೋಳದ ರೊಟ್ಟಿ, ಜೋಳದ ಮುದ್ದೆನೇ ನಮಗೆ ಡೈಲಿ. ಅಂದರೆ ಜೋಳದ ಮುದ್ದೆನಾದರೂ ಇರಲೇಬೇಕು. ಏನಕ್ಕೆ ಅಂದರೆ ನಾವು ಜಾಸ್ತಿ ಜೋಳದ ಮುದ್ದೆ, ಜೋಳದ ರೊಟ್ಟಿನೇ ಪ್ರಿಫರ್ ಮಾಡ್ತೀವಿ. ಸೊ ಹಾಗಾಗಿ ಇವತ್ತು ಎಣ್ಗಾಯಿ ಮುಳುಗಾಯಿ ಮಾಡಿದ್ದೆ ಅಲ್ವಾ. ಎಣ್ಗಾಯಿ ಮುಳುಗಾಯಿ ಅಂದರೆ ಎಣ್ಣೆ ಬದನೆಕಾಯಿಗೆ ಜೋಳದ ರೊಟ್ಟಿ ತುಂಬಾ ಒಳ್ಳೆ ಕಾಂಬಿನೇಷನ್ನು. ಉತ್ತರ ಕರ್ನಾಟಕ ಸೈಡ್ನವ್ರು ಯಾರು ಇದ್ದರೆ ಗೊತ್ತಿರುತ್ತೆ ಅವ್ರಿಗೆ. ಒಂದು ಕಡೆ ಜೋಳದ ರೊಟ್ಟಿ, ಎಣ್ಗಾಯಿ, ಹಾಗೆ ಶೇಂಗಾ ಪುಡಿ, ಹಸಿಮೆಣ್ಸಿಕಾಯಿ ಒಂದೆರಡು ಇಟ್ಕೊಂಡ್ಬಿಟ್ಟು ಒಂದು ಈರುಳ್ಳಿ, ಹಸಿ ಈರುಳ್ಳಿ ಕಟ್ ಮಾಡಿಕೊಂಡು ಊಟ ಮಾಡ್ತಾ ಇರ್ತಾರೆ. ಆ ಥರ ತಿಂತಾ ಇದ್ದರೆ ಆಹಾ ಸೂಪರಾಗಿರುತ್ತೆ. ಖಾರ ಜಾಸ್ತಿ ಉತ್ತರ ಕರ್ನಾಟಕ ಸೈಡ್ನವರು ಜಾಸ್ತಿ ಖಾರ ತಿಂತಾರೆ. ಅದಕ್ಕೆ ಅವರು ಸೈಡಲ್ಲಿ ಹಸಿಮೆಣ್ಸಿನ್ಕಾಯಿ, ಹಸಿ ಈರುಳ್ಳಿ ಸಹ ಇಟ್ಕೊಂಡಿರ್ತಾರೆ. ನಮ್ಮನೇಲಿ ಎಲ್ರೂ ಹಸಿ ಈರುಳ್ಳಿ ತಿಂತಾರೆ ಎಲ್ಲ ಊಟಕ್ಕೆ. ನಾವೇನಾದರೂ ಅನ್ನ ಸಾಂಬಾರು ಇಲ್ಲಿ ಥರ ರೊಟ್ಟಿ ಏನು ಮಾಡಿದ್ರು ಕೂಡ ಹಸಿ ಈರುಳ್ಳಿ ಇದ್ದೇ ಇರುತ್ತೆ ಸೈಡಲ್ಲಿ. ಉತ್ತರ ಕರ್ನಾಟಕ ಸೈಡ್ನವ್ರಿಗೆ ಎಲ್ಲ ಗೊತ್ತಿರುತ್ತೆ ಜೋಳದ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ ಅಂತ. ಓಕೆ ಗೈಸ್, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನೆಲ್ಲ ಬ್ಲಾಗ್ಸ್ನ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ನೋಡಿ, ಹಾಗೆ ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ರೊಟ್ಟಿ ಎಲ್ಲ ಮಾಡೇ ಬಿಟ್ಟೆ. ಒಂದು 10ರಿಂದ 20 ರೊಟ್ಟಿ ಮಾಡಿದ್ದೆ ಅಷ್ಟೇ ಇವತ್ತು. ಸ್ವಲ್ಪನೇ ಸಾಕು ಅಂದ್ಬಿಟ್ಟು ಒಂದು 20 ರೊಟ್ಟಿ ಮಾಡಿದ್ದೆ. ಯೂಶ್ವಲಿ ಒಂದು 20ರಿಂದ 30 ರೊಟ್ಟಿ ಆದರೆ ಜಾಸ್ತಿ ಆಗುತ್ತೆ, ಒಂದು 5 ಉಳಿಯುತ್ತೆ. ಇವತ್ತು ಇರಲಿ ಸಾಕು ಅಂದ್ಬಿಟ್ಟು ನಾನು ಒಂದು 20 ರೊಟ್ಟಿ ಮಾಡಿದ್ದೆ ಅಷ್ಟೇ. ಅದಕ್ಕೆ ಎಣ್ಗಾಯಿ ಪಲ್ಯ ಒಂದೇ ಮಾಡಿದ್ದು, ಮತ್ತು ಬೇರೆ ಏನೂ ಪಲ್ಯ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಏನಕ್ಕೆ ಅಂದರೆ ರೈಸ್ ಮಾಡಿದ್ದೆ ಸ್ವಲ್ಪ, ಹಾಗೆ ಸಾಂಬಾರು ಬೇರೆ ಇತ್ತು. ಮಾರ್ನಿಂಗು ನಾನು ಮೊಳಕೆ ಬರೆಸಿದ್ದು ಹೆಸ್ರು ಕಾಳು ಸಾಂಬಾರು ಕೂಡ ಮಾಡಿದ್ದೆ ಅಲ್ವಾ, ಹೆಸ್ರು ಕಾಳು ಸಾಂಬಾರು ಸಹ ಇತ್ತು. ಸೊ ಅದಕ್ಕೆ ಇವಾಗ ರೊಟ್ಟಿ ಮತ್ತು ಊಟಕ್ಕೆ ಅಂತ ರೊಟ್ಟಿ ಮತ್ತು ಎಣ್ಗಾಯಿ ಮಾಡಿದೆ. ಅನ್ನ ಸಾಂಬಾರು ಮತ್ತು ಎಣ್ಗಾಯಿ ರೊಟ್ಟಿ. ಇದು ಎಣ್ಗಾಯಿ ಮಾತ್ರ ಟೇಸ್ಟು ಆಸಮಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ನು ಯೂಸ್ ಮಾಡಲ್ಲ. ನಮ್ಮ ಮನೇಲಿ ಜಾಸ್ತಿ ಮಸಾಲ ಮಸಾಲ ಥರ ಇತ್ತು ಅಂದರೆ ಯಾರೂ ತಿನ್ನೋಕ್ಕೆ ಇಷ್ಟಪಡಲ್ಲ. ನಾನು ರೆಡಿ ಪೌಡರ್ಸ್ ಜಾಸ್ತಿ ಯೂಸ್ ಮಾಡಲ್ಲ. ಧನಿಯಾ ಪೌಡರು, ಖಾರದ ಪುಡಿ ಅಷ್ಟೇ ಯೂಶ್ವಲಿ ಯೂಸ್ ಮಾಡೋದು. ಹಾಕಿದರೆ ಗರಂ ಮಸಾಲ ತುಂಬ ಕಡಿಮೆ, ಅಂದರೆ 1/4 ಸ್ಪೂನಷ್ಟು ಮಾತ್ರ ನಾನು ಪ್ರಿಫರ್ ಮಾಡ್ತೀನಿ. ಅದೆಲ್ಲ ಮಸಾಲ ಹಾಕ್ಬಿಟ್ರೆ ಜಾಸ್ತಿ ಮಸಾಲ ಮಸಾಲ ಥರ ಅನಿಸುತ್ತೆ, ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಕಡಿಮೆನೇ ಹಾಕ್ತೀನಿ. ಗೈಸ್ ನೋಡಿ, ಇವಾಗ ರೊಟ್ಟಿ ಎಷ್ಟು ನಾವು ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಿದ್ರೆ ದೊಡ್ಡದು ಮಾಡ್ಬೋದು. ನನಗೆ ಯೂಶ್ವಲಿ ಸ್ವಲ್ಪ ದೊಡ್ಡ ದೊಡ್ಡ ರೊಟ್ಟಿ ಇದ್ದರೆ ಇಷ್ಟ ಆಗುತ್ತೆ. ಚಿಕ್ಕ ಚಿಕ್ಕ ರೊಟ್ಟಿ ಮಾಡೋಕ್ಕಿಂತ, ಪುಟಾಣಿ ರೊಟ್ಟಿ ಮಾಡೋದ್ಕಿಂತ ನಂಗೆ ಸ್ವಲ್ಪ ದೊಡ್ಡ ದೊಡ್ಡ ರೊಟ್ಟಿ ಅಂದರೆ ಇಷ್ಟ ಆಗುತ್ತೆ. ಈ ಥರ ಫುಲ್ ದೊಡ್ಡ ದೊಡ್ಡ ರೊಟ್ಟಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ದಿವಸ ರೊಟ್ಟಿನ ಸ್ಟಾರ್ಟಿಂಗ್ ನನಗೂ ಬರ್ತಿದ್ದಿಲ್ಲ, ಮಾಡ್ತಾ ಮಾಡ್ತಾ ಕಲ್ತ್ಕೊಂಡಿದ್ದೀನಿ. ಅದೇನೋ ಅಂತಾರಲ್ಲ, ಆಡ್ತಾ ಆಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅಂತ, ಆ ರೀತಿ ನಿಧಾನವಾಗಿ ಮಾಡ್ಕೊಂಡು ಮಾಡ್ಕೊಂಡು ಕಲ್ತಿದ್ದೀನಿ. ಗೈಸ್, ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಹಾಗೆ ನಾನು ರೊಟ್ಟಿ ಹೇಗೆ ಮಾಡಿದೆ, ಎಣ್ಣೆ ಬದನೆಕಾಯಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಗೈಸ್, ತುಂಬ ಜನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಬಟ್ ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಓಕೆ ಗೈಸ್, ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ನೆಕ್ಸ್ಟು ಮತ್ತೆ ಇನ್ನೊಂದು ನ್ಯೂ ಬ್ಲಾಗಲ್ಲಿ ಸಿಗ್ತೀನಿ. ಗೈಸ್, ಇವತ್ತಿನ ಬ್ಲಾಗಲ್ಲಿ ನಾನು ರೊಟ್ಟಿ ಹೇಗೆ ಮಾಡಿದೆ, ಹಾಗೆ ಎಣ್ಗಾಯಿ ಹೇಗೆ ಮಾಡಿದೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಆ ಎಣ್ಗಾಯಿ ಏನಾದರೂ ಚೆನ್ನಾಗಿ ಟೇಸ್ಟ್ ಬಂದಿತ್ತು ಅಂದರೆ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಟ್ಟು ರಿವ್ಯೂನ ಕೊಡಿ. ಹಾಗೆ ಇವತ್ತಿನ ಬ್ಲಾಗ್ ನೋಡಿದ್ದಕ್ಕೆ thanks for watching. Thank you so much. Bye.